ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಎಷ್ಟೋ ಸಂದರ್ಭ ಹಾಗೆ ಬಂದ್ಬಿಡುತ್ತೆ. ಸತ್ಯ ಹೇಳಲಿಕ್ಕಾಗೋದಲ್ಲ, ಹೇಳದೆ ಮುಚ್ಚಿಟ್ಕೊಳ್ಳಿಕ್ಕೂ ಆಗೋದಿಲ್ಲ. ಸಂದಿಗ್ಧ ಅಂದರೆ ಬಹುಶಃ ಇದೇ ಇರಬೇಕು. ಅದನ್ನೇ ಧರ್ಮಸಂಕಟ ಅಂತ ಬೇಕಾದರೂ ಅನ್ನಿ, ಬಿಸಿ ತುಪ್ಪ ಅಂತಾದರೂ ಅನ್ನಿ, ಒಟ್ಟಾರೆ ಅದನ್ನು ಅರಗಿಸ್ಕೊಳ್ಳೋದು ಭಾಳ ಕಷ್ಟ ಇರುತ್ತೆ. ಹಾಗೆಂದು ಅದು ಬೇಕೆಂದೇ ತಂದುಕೊಳ್ಳೋದೇನೂ ಅಲ್ವೇ ಅಲ್ಲ. ಇದಕ್ಕೆ ಇಂಥದೇ ಸನ್ನಿವೇಶ ಎದುರಾಗುತ್ತೆ ಅಂತಲೂ ಅಲ್ಲ. ಅದು ಕೆಲವೊಮ್ಮೆ ನಿರೀಕ್ಷಿಸಲಿಕ್ಕೆ ಸಾಧ್ಯ ಆಗದೆ ಬಂದ್ಬಿಡುತ್ತೆ. ಹಾಗೊಂದು ಸಂದರ್ಭದಲ್ಲಿ ಒಂದಷ್ಟು ವಿವೇಚನೆಯನ್ನು ಉಪಯೋಗಿಸಿದರೆ ಖಂಡಿತ ಅದನ್ನು ಎದುರಿಸಲಿಕ್ಕೆ ಸಾಧ್ಯ ಇದೆ. ನಿಜ, ಮನುಷ್ಯನ ಅಸಲಿ ವ್ಯಕ್ತಿತ್ವ ದರ್ಶನ ಆಗೋದೇ ಅಲ್ಲಿ ತಿಳ್ಕೊಳ್ಳಿ ಸ್ನೇಹಿತರೆ. ತೀರಾ ಸಂದಿಗ್ಧ ಸನ್ನಿವೇಶದಲ್ಲಿ ಆತ ಹೇಗೆ ವರ್ತಿಸ್ತಾನೆ, ಹೇಗೆ ಬಿಹೇವ್ ಮಾಡ್ತಾನೆ ಅನ್ನೋದರ ಮೇಲೆ ಅವನ ವ್ಯಕ್ತಿತ್ವ ನಿರ್ಧಾರ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಬಹುತೇಕರು ಧೈರ್ಯ ಕೆಟ್ಟು ಕುಳಿತುಕೊಂಡು ಬಿಡ್ತಾರೆ. ಅಂಥ ಅಧೀರತೆ ನಮ್ಮ ವಿವೇಚನೆಯನ್ನು ತಿಂದು ಹಾಕಿಬಿಡುತ್ತೆ ಸ್ನೇಹಿತರೆ. ಆಗ ಅಸಹಾಯಕತೆ ಬಂದಾಗಲೇ ಏನೇನೋ ಹೇಳಿಬಿಡ್ತೇವೆ, ಏನೇನೋ ಮಾಡಿಬಿಡ್ತೇವೆ. ಏನೋ ಒಂದು ಸದ್ಯಕ್ಕೆ ಇದರಿಂದ ಪಾರಾದ್ರಾಯಿತು ಅನ್ನುವಂಥ ಮನೋಭಾವ ವಿವೇಚನೆಯನ್ನು ದೂರ ಇಟ್ಟುಬಿಡುತ್ತೆ. ನಮಗೆ ನಾವು ಮಾಡುತ್ತಿರೋದು ತಪ್ಪು ಅಂತ ಗೊತ್ತಿದ್ರೂ ಸಹ, ನಾವು ಹೇಳ್ತಾ ಇರೋದು ಸುಳ್ಳು ಅನ್ನೋದು ಗೊತ್ತಿದ್ರೂ ಸಹ, ಆ ಸ್ಪಷ್ಟತೆಯನ್ನು ನಮ್ಮೊಳಗೆ ಅರಗಿಸ್ಕೊಳ್ಳಿಕ್ಕಾಗದೆ ಅದನ್ನೇ ಮಾಡ್ತಾ ಇರುತ್ತೆ. ಆದರೆ ಸತ್ಯವನ್ನು ಹೇಳಿ ಅದನ್ನು ಒಪ್ಪಿಸುವ ಧೈರ್ಯ, ತಾಳ್ಮೆ, ಬುದ್ಧಿವಂತಿಕೆ ಯಾವತ್ತೂ ಇರೋದೇ ಇಲ್ಲ. ಇಷ್ಟು ಮಾಡೋದು ಭಾಳ ವಿವೇಚನಾಯುತ ಏನು ನಡೆ ಅಂತ ಅನ್ನಿಸ್ಕೊಳ್ಳುತ್ತೆ ಸ್ನೇಹಿತರೆ. ನಾವು ಏನು ಮಾಡಿದ್ದೀವಿ, ಹೌದು ಆಗೋಗಿದೆ, ಇದು ನಾನಲ್ಲ, ಈ ಸನ್ನಿವೇಶದಲ್ಲಿ ಇದು ಆಗಿದ್ದಂಥದ್ದು ಅಂತ ತಪ್ಪೆಪ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡ ವ್ಯಕ್ತಿತ್ವ ನಮ್ಮನ್ನು ಇನ್ನಷ್ಟು ಎತ್ತರಕ್ಕೆ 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 ಏರಿಸ್ತಾ ಹೋಗುತ್ತೆ. ಹೀಗೆ ಮಾಡೋದ್ರ ಬಗ್ಗೆ ಒಮ್ಮೆ ಯೋಚಿಸಿ ನೋಡಿ. Thank you very much.